ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ರಾಯಬಾಗ್ ತಾಲೂಕಿನ ಕೆಪ್ಪಟ್ಟಿ ನಾಯ್ಕ ಅವರು ಸಾವಯವ ಏನು ಗೊಬ್ಬರ ಹಾಕದೆ ಸಾವಯವವಾಗಿ ಬಾಳೆಯನ್ನು ಬೆಳೆದಿದ್ದಾರೆ. ಅದು ಯಾವ ರೀತಿ ಬೆಳೆದಿದ್ದಾರೆ, ತೋಟ ಯಾವ ರೀತಿ ಇದೆ ಅಂತ ಸಂಪೂರ್ಣ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಯಾವ ರೀತಿ ಸಾವಯವವಾಗಿ ಬಾಳೆನ ಬೆಳೆದಿದ್ದಾರೆ, ಇದರ ಸಂಪೂರ್ಣ ಮಾಹಿತಿಯನ್ನು ರೈತರು ನೀಡ್ತಾರೆ. ಯಾವ ರೀತಿ ಇದೆ ನೋಡಿ. ಇದು ಇದ ಜವಾರಿ ಅಲ್ರಿ?
ಚೋರೇನ್ರಿ.
ಹಾ ಹಾ ಈ ರೀತಿ ಬಂದಿದೇನ್ರಿ?
ಹ್ಮ್ ಹ್ಮ್
ಇದು ಎಷ್ಟ್ ತಿಂಗಳಿಗೆ ಇದ ಮರಿ ಬ- ಬ- ಇದನ್ನ ಇದನ್ನ ಬರ್ತಾವ್ರಿ ಇವು?
ಇವು ಈಗ ಎಂಟು ತಿಂಗಳ ಆಯ್ತಾರ ಇದು ರೀ.
ಹೂ ಎಂಟು ತಿಂಗಳು.
ಹ್ಮ್ ಎಂಟು.
ಇದಕ್ರಿ ಈಗ ನೀವು ಇದು ಜವಾರಿಗೆ ಮತ್ತೆ ಇದು ನಾವು ಹೊಸ ಎತ್ತವ್ರಿ, ಅದಕ್ಕ ಇದಕ್ಕ ಏನ್ ಡಿಫ್ರೆನ್ಸ್ ಏನ್ ನಿಮ್ಗೆ ಗೊತ್ತೈತೇನ್ರಿ ಇದ್ರ ಬಗ್ಗೆ?
ಹಾ, ಏನ್ ನಮ್ಗೆ ಏನಸ ಐಡಿಯಾ ಇಲ್ಲ, ನಾವು ಇದ ಫಸ್ಟ್ ಎಲ್ಲ ಹಾಕಿದೇವ್ರಿ.
ಇದ ಫಸ್ಟ್ ಅಲ್ಲ
ಹಾ, ಇದು ಎಂಟು ಎಂಟೂವರೆ ತಿಂಗಳದಾಗ ಅಂದ್ರ ಇದ ಆ, ಗಡ ಹಾಕೈತಿ ನೋಡ್ರಿ.
ಇದ ಗಡ ಹಾಕೈತ್ರಿ.
ಹಾ,
ಇದೆಲ್ಲ ಈಗ ನಾವು ಯಾವ್ದು ಗೊಬ್ಬರ ರಸಗೊಬ್ಬರ ಹಾಕೊಂಡ್ರಿ?
ಯಾವ್ದು ಹಾಕಿಲ್ರಿ, ಬರೀ ಎಲ್ಲಾ ಚಿಕ್ಕಿ ಗೊಬ್ಬರ ರೀ.
ಹಾ ಹಾ
ಆಮೇಲೆ ಜೀವಾಮೃತ ಆ, ಮಾಡಿ ಹಾಕಿದ ನೋಡ್ರಿ.
ಹಾ ಜೀವಾಮೃತ.
ಹ್ಮ್
ಹಾ ಹಾ ಅಗ್ದಿ ಚಲೋ ಬಂದ್ ಬಿಡ್ರಿ. ಇದ ಎಷ್ಟ್ ವರ್ಷ ಬೆಳೆ ಇದ ಒಮ್ಮೆ ಹಾಕಿರಿ ಅಂದ್ರ ಅದ?
ಒಂದ್ ಎಕರೆ ಅವ್ರ ತರೋ ಕೊಟ್ಟವ್ರ ಹೇಳಿದಾರ್ರಿ, ಮೂರ ನಾಲ್ಕು ಬೆಳಿ ಚಲೋ ವ್ಯವಸ್ಥೆ ಮಾಡಿ ನಾಲ್ಕು ಸಲ ಬರ್ತಂದಾರ್ರಿ.
ನಾಲ್ಕು ಸಲ. ಹಾ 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 ಹಾ
ನಾಲ್ಕು ವರ್ಷ ತನಕ ಬರ್ತೈತಿ, ವ್ಯವಸ್ಥಾ ಪದ್ಧತಿ ಮಾಡ್ಕೊತ ಹೋಗ್ರಿ, ಬರ್ತೈತಿ ಹೇಳಿದಾರ.
ಹಾ ಹಾ ಇದ್ರಿ ಅಂದ್ರ ಬಾಳೆ ಗಿಡದ ಬಗ್ಗೆ ನಮಗೂ ಹೆಚ್ಚು ಮಾಹಿತಿ ಇಲ್ರಿ. ನಿಮಗ ತಿಳಿದ ಮಟ್ಟಿಗೆ ರೀ, ಇದು ಒಮ್ಮೆ ಹಾಕಿತಂದ್ರ ಇದು ಈಗ ಹಾಕಿದ್ರಿ ಅದು ಹೂರ್ ಇದ ಇದ್ ನಮಗ್ ಹಣ್ಣು ಬರಾಕ?
ಹಾ ಹಾ ಆ, ಇದ ಒಂದ್ ಎರಡೂವರೆಯಿಂದ ಮೂರ್ ತಿಂಗಳು ಹೇಳ್ಯಾರ ನಮ್ಗ ಒಬ್ಬರ.
ಹಾ ಹಾ
ನಾವು ಇದ ಫಸ್ಟ್ ಟೈಮ್ ಹಾಕಿದೆವು. ಮತ್ತ ಅವ್ರು ಬಂದ್ ನೋಡಿದಾರ ಬೇರೆದವ್ರ ಒಬ್ರ ಟೈಮ್ ಹಚ್ಚಾವ್ರ.
ಹಾ ಹಾ ಹಾ
ಗಿಡ ಅಂತೂ ಗಿಡ ಭಾರಿ ಇರ್ತಾವು, ಗಿಡ ಭಾರಿ ಹೋಗಿತಾವು, ಜಸ್ಟ್ ಕೂತೈತಿ ಕೊಡಾಕಿ ಅಂದಾರ ಅವ್ರು.
ಹಾ ಅಂದ್ರ ನಮ್ಮ ಇದು ಹೂ ಹಾಕಿದ ನಂತರ ಕೈಗೆ ಬರ್ಬೇಕಾದ್ರ ಹಣ್ಣ್ರಿ.
ಹಾ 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 ನಿಮ್ಗೆ ಎರಡೂವರೆ ಇದ್ರ ಮೂರ್ ತಿಂಗಳು ಅಂದಾರ ಅವ್ರು.
ಹಾ ಹಾ ಹಾ
ಎರಡರಿಂದ ಎರಡೂವರೆ ದೇವಸ್ಥಾನ ಮ್ಯಾಗ ಸ್ವಲ್ಪ ಲಾಗುಡಿ ಮ್ಯಾಗ ಹೆಚ್ಚ ಕಡಿಮೆ ಆದೈತಿ ಸರಿ ಹಿಂಗ್ ಹೇಳ್ಯಾರ್ರಿ.
ಈ ಟೈಪ್ ರೀ.
ಹಾ
ಹಾ ಹಾ ಅಂದ್ರ ನಾವು ಸಾವಯವನ ನೀವು ಮಾಡೋದ್ರಿ ಪೂರ್ತಿ ರೀ.
ಹಾ, ಎಲ್ಲಾ ಫುಲ್ ಎಲ್ಲ ಸಾವಯವ ರೀ, ಗೌರ್ಮೆಂಟ್ ಫ್ಯಾಮಿಲಿ ರೀ.
ಹಾ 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 ಇಲ್ಲಿ ಇದ್ರಿ ಈ ಟೈಪ್ ಇವೆಲ್ಲ ಮರಿ ಯಾತ್ರ ಸಲ ಇದ್?
ಸರ್ಕಾರ ಗೊಬ್ಬರ ಯಾವ್ದು ಹಾಕಿಲ್ರಿ. ಇವು ಕೊರದೇವ್ರಿ ಇವತ್ತು ನೀವು ಮರಿ ಒಂದು ಕಾದಿಲ್ರಿ.
ಹಾ
ಏನ್ ಗಡ ಹಾಕಿದ್ ನಂತರ ಒಂದೊಂದಕ್ಕೆ ಒಂದೊಂದು ಮರಿ ಕಾಯಿ ಸಲುವಾಗಿ ಎಲ್ಲ ಕೊರದೇವ್ರಿ.
ಹಾ ರೀ. ಈ ಮೊದಲ್ ಫಸ್ಟ್ ಕೆಲ್ಲ ತೆಗಿಬೇಕೇನ್ರಿ ಅದನ್ನ?
ಹಾ, ಇವೆಲ್ಲ ತೆಗಿಬೇಕ್ರಿ. ಆ ತೆಗಿಲಿಲ್ಲ ಅಂದ್ರೆ ಏನಾಯ್ತ್ರಿ, ಇದ್ರದ್ದೆಲ್ಲ ಪವರ್ ಆಗತ್ತೆ ಜಕ್ಕೊಂಡ್ ಕಿಶಂದ್ರ ಲಾಗುಡಿ ಇದಕ್ಕೆಲ್ಲ ಹೊಡೆದ್ಕೊಂತ ಯಾವ ಸ್ವಚ್ಛ ಇಟ್ಟಿದೇವ್ರಿ ಅದನ್ನ.
ಹಾ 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 ಹಾ
ಇನ್ನ ಗಡ ಹಾಕಿದ ನಂತರ ಒಂದೊಂದ್ ಇದಕ್ಕ ಒಂದೊಂದ್ ಬಿಡ್ಬೇಕಂತ ವಿಚಾರ ಐತ್ರಿ.
ಈಗ ಪ್ರತಿಯೊಂದ್ ಎಲ್ಲಾ ಗಿಡ ರೀ ಸೇಮ ಬಂದಾವ್ರಿ ಇವು.
ಸೇಮ್ ಬಂದವ್ರೆಲ್ಲ.
ಸಾವಯವ ಅಂದ್ರ ಈಗ ಏನೇನ್ ಬಿಟ್ಟಿದಿರಿ? ಸಾವಯವ ಅಂದ್ರ ಬಿ ಏನೇನ್ ಬಿಟ್ಟಿದಿರಿ?
ನಾವು ಏನಲ್ಲ, ತಿಪ್ಪಿ ಗೊಬ್ಬರ ಎರಡ್ ಸಲ ಹಾಕಿದೇವ್ರಿ. ಫಸ್ಟ್ ಒಂದ್ ಸಲ ಹಾಕಿದೇವ್ರಿ.
ಹಾ ರೀ
ಆ ನಂತರ ಮೊನ್ನೆ ಬೋರ್ ಮಾಡಿ ಅವಾಗ ಒಂದ್ ಸಲ ಹಾಕಿದೇವ್ರಿ.
ಹಾ ರೀ
ಆಮೇಲೆ ಜೀವಾಮೃತ ಒಂದ್ ಎರಡ್ ಸಲ ಜೀವಾಮೃತ ಬಿಡ್ತೇವ್ರಿ.
ನೀವು ಜೀವಾಮೃತ ಮನ್ಯಾಗ ತಯಾರು ಮಾಡ್ತೀರಿ?
ಹಾ, ಮನ್ಯಾಗ ತಯಾರು ಮಾಡ್ತೇವೆ. ನಮ್ ಜವಾರಿ ಆಕಳ ಐತಿ, ಆಕಳ ಜೀವಾಮೃತ ಮನ್ಯಾಗ ತಯಾರು ಮಾಡ್ತೀವಿ.
ಹಾ ಹಾ ಹಾ. ಈಗ ನೀವು ಬಿಟ್ಟಾಗ್ರಿ ಜೀವಾಮೃತ ಎಷ್ಟ್ ಬಿಡ್ತೀರಿ ಅಂದಾಜ? ಅದೇನ್ ಲೆಕ್ಕ ಇಲ್ರಿ ಒಟ್ಟ?
ಏ ಅದ್ಯಾನ್ ಲೆಕ್ಕಿಲ್ಲ, ನಾವ್ ಮ್ಯಾಗ ತಯಾರ ಆದಂಗ ಆದಂಗ ಇದಕ್ಕೂ ಬಿಡ್ತೇವ್ರಿ, ಆಮೇಲೆ ಕಬ್ಬಿಗೂ ಬಿಡ್ತೇವ್ರಿ.
ಹಾ ಹಾ. ಅದ್ ಹಚ್ಚುಕಿತ ಮುಂದ ಇದ ಗೊಬ್ಬರ ಯಾವ್ದ ಕದ ತಿಪ್ಪೆ ಗೊಬ್ಬರ ರೇಟ್ ಹಾಕಿರಿ?
ಇದಕ್ಕ ತಿಪ್ಪಿ ಗೊಬ್ಬರ ಹಾಕೇನ್ರಿ.
ಹಾ ರೀ.
ಆಮೇಲೆ ನಮ್ಮ ಸ್ವಲ್ಪ ಏನದು ಬೇವಿನ ಹಿಂಡಿ ರೀ.
ಬೇವಿನ ಹಿಂಡಿ. ಹಾ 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 ಹಾ
ಹಾ, ಬೇವಿನ ಹಿಂಡಿ ಮತ್ತೆ ತಿಪ್ಪಿ ಗೊಬ್ಬರ ಕೂಡಿಸ್ಕಿಶನ್ ಹಾಕೇನ್ರಿ. ಇಷ್ಟ ಕೊಡಿ ಹಾಕೇನ್ರಿ. ಅದ್ರ ಮ್ಯಾಗ ಮನೆ ಹರಗುದ್ಮ್ಯಾಗ
ಹಾ ಹಾ.
ಪ್ರತಿಯೊಂದ್ ಗಿಡಕ್ಕೆ ಒಂದೊಂದ್ ಬಿಟ್ಟಕ್ಕಿದಾನ್ರಿ.
ಇದ್ರಿ ಹರಗೋದಂದ್ರ ಇದು ಇದು ಎಷ್ಟ್ ತಿಂಗಳಿಗೆ ಇದು ಹಚ್ಚಿ ಎಷ್ಟ್ ತಿಂಗಳಿಗೆ ಬೋದರ್ಸ್ತಾರ್ರಿ ಇದ?
ಹಾ, ಇದು ಬೋದ್ ಇರ್ಸ ಸಲ ಆಗಿರಿ. ಒಂದ ಮೂರು ನಾ- ಮೂರು ನಾಲ್ಕು ತಿಂಗಳು ರೀ. ಹಾ, ನಾಲ್ಕು ತಿಂಗಳು ಬೋದಕ್ಕಿದ್ರಿ ನಾವು.
ನಾಲ್ಕ್ ತಿಂಗಳಿಗೆ. ಆಯ್ತ್, ಇವ್ ಮರಿ ಹೊಡ್ಯಾಕತ್ ಬಳಕ ಇದನ್ನ ಒಟ್ಟ ಕಾಯಂಗಿಲ್ರಿ ಇವು.
ಕಾಯಂಗಿಲ್ರಿ. ಇವ್ ತೆಗ್ದೇವ್ ಅಂದ್ರ ಇವು ಜರ ಸಪೋರ್ಟ್ ಆಕೈತ್ರಿ ಇವಕ್ಕ.
ಹಾ
ಬರೀ ಹಂಗ ಕಾಯ್ದೇವ್ ಅಂದ್ರ ಇದ್ರಾಗಿಂದ ಅಂಶ ಎಲ್ಲ ಮರಿನ ಜಕ್ಕೊಂಡ್ ಕಿಶಿಂದ ಮರಿ ಎಲ್ಲ ಮತ್ತ ಅವು ಏನ್ ಹಿಂಗ್ ಕೊರ್ದ ಹೋಗೋದೇವ್ ಅಂದ್ರ ಮರಿ ನಾಶ ವೇಸ್ಟ್ ಆಗೋದ್ರ ಅದ.
ಹಾ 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 ಹಾ.
ಅದ್ರ ಸಲುವಾಗಿ ಕೊರ್ದ ಕಿಶನ್ ಇದನ್ನ ಮಾಡಿದೇವ್ರಿ. ಇನ್ನು ಗಡ ಹಾಕಿದ ನಂತರ ಮರಿ ಕಾಯ್ದ್ರ ಅದನ್ನ.
ಅನ್ನಾರಿ ಇದು ಮತ್ತೊಂದು ವಿಶೇಷ ರೀ, ಬಾಳಿ ಗಿಡ ಹಚ್ಬೇಕಾದ್ರ ಮೂರ್ತ ಬೇಕು, ಸಾಲೋಳಿ ಬೇಕು ಅಂತಾರ.
ಹಾ, ಹೌದ್ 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 ಐತ್ರಿ.
ಅದೊಂದು ವಿಶೇಷತೆ ರೈತರಿಗೆ ನೀವು ತಿಳಿಸ್ಬೇಕ್ರಿ.
ಹಾ, ಇಲ್ಲ ಇಲ್ಲ, ನಾವು ಹೇಳ್ತಾರ್ರಿ, ಇದು ದೇವ್ರ ಪೂಜಾಗೆಲ್ಲ ಯೂಸ್ ಮಾಡ್ತಾರ ಸಾಲೋಳಿ ತಗಸ್ಬೇಕತ್ತಾರ ಇದಕ್ಕ ಮತ್ತ ಅರಿಶಿನಕ್ರಿ.
ಹಾ ರೀ ಹಾ ರೀ. ಹಾ ಹಾ ಹಾ.
ನಾವೆಲ್ಲ ಮೊದಲಿಂದ ಹಚ್ತೇವ್ರೆ ಸಾಲೋಳಿ ನಮ್ಗೆ ಈ ತರ ನಾವು ಹಚ್ತೇವ್.
ರೈತರು ಏನಂತಾರ್ರಿ, ಇಲ್ಲ ಸಾಲೋಳಿ ಬರ್ಲಿಲ್ಲ ನಮ್ಮ ನಮಗ ತ್ರಾಸ ಆತೈತಿ.
ಹೌದ್ ಹೌದ್ ಹೌದ್, ಇಲ್ಲ ಇಲ್ಲ ಇಲ್ಲ. ಹಾ ಹಾ, ನಡೆಯಂಗಿಲ್ಲ. ಹೌದ್ ಹೌದ್.
ಮತ್ತೊಂದೇನ್ರಿ, ಈ ಕಡೆ ಮನಿ ಕಡೆ ಇವು ನಮ್ಮ ಹೂ ಬಿಡಬಾರ್ದು ಏಯ್ಬಾರ್ದು ಅಂತ ಹೇಳ್ತಾರ.
ಏಯ್ಬಾರ್ದು, ಹಾ, ಏಯ್ಬಾರ್ದು ಹೇಳ್ತಾರ.
ಅದರ ಬಗ್ಗೆ ಏನ್ ನಿಮಗ್ ಮಾಹಿತಿ ಐತೇನ್ರಿ?
ಹಾ ಹಾ, ಇಲ್ಲ ಇಲ್ಲ, ನಾವು ಅದನ್ನೆಲ್ಲ ಪಾಲಿಸ್ತೇವ್ರಿ.
ಹಾ ಹಾ ರೀ.
ಆಮೇಲೆ ಇವೆಲ್ಲ ನಾವು ಸಾಲು ತೆಗಿಸಿದೇವ್ರಿ, ಮೊದಲು ತೆಗಿಸಿದೇವ್ರಿ, ಇದು ಹಚ್ಚತ್ನಾಗ ತೆಗಿಸಿದೇವ್ರಿ.
ಹಾ ಹಾ
ಎಲ್ಲ ನಮ್ದು ಕರೆಕ್ಟ್ ಐತಿ.
ಹಾ
ಅರ್ಶಿನ ಬಿ ಮೊದಲು ಹಚ್ತಿದ್ದೇವ್ರಿ ನಾವು, ಅರ್ಶಿನ ಬಂದ್ ಮಾಡಿ ಇದನ್ನ ಹಚ್ಚಿದೇವ್ರಿ.
ಹಾ
ಏದ್ ನಂತರ ಬಂದ್ ನಮ್ ರೈತ ಹೇಳೋಣ ನಮ್ಗ್ ಗೊತ್ತಾಯ್ತು, ಈ ಗಡ ಹಾಕಿದ್ರಿ ಬೇರೆ ಅಂತೇಳಿ ಆಮೇಲೆ ಬಂದ್ ನೋಡಿ ನೋಡ್ರಿ, ಅವಾಗ ಗೊತ್ತಾಯ್ತು.
ಹಾ ಹಾ ಹಾ. ಆ ಏದ್ ಬಳಕಿದ್ ಏನ್ರ ಪೂಜೆ ಎಲ್ಲ?
ಏನು ಮಾಡಿಲ್ಲ ನಾವ್ ಏನಾರೇ. ಇನ್ನು ಗಡ ದೊಡ್ಡದಾದ ಕಿಡಿತ್ನಾಗ ಪೂಜೆ ಮಾಡೋಣ ಅಂದ್ರಿ, ಅದಕ್ಕ ಕಿಡಿತ್ನಾಗ ಪೂಜೆ ಮಾಡಾಕ.
ಹಾ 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 ಹಾ. ಅದ ಏದಂದ್ರ ಇದು ಒಂದ ದೂಸಿಗೆ?
ಇಲ್ಲ ಇಲ್ಲ, ಸ್ವಲ್ಪ ಸ್ವಲ್ಪ ಬರ್ತೈತ್ರಿ. ಈಗ ನೋಡ್ರಲ್ಲ, ಇದು ಬರ ಐತ್ ನೋಡ್ರಿ.
ಹಾ ಹಾ ಹಾ.
ಹಾ, ಇದು ಬರ ಐತ್ರಲ್ಲ ಹಿಂಗಾಗಿ.
ಹಾ, ಇದನ್ರಿ ಇದು? ಹಾ ಹಾ ಹಾ.
ಹಾ, ಇದು ಇದ ಇದು.
ಇದು ಇದು ಯಾಕೆ ಎದಿಗೆ ಅನ್ನೋದ್ರಿ ಇದು?
ಹಾ, ಇದು ಹಾ, ಇದು ಏನ್ ಯಾರು
ಹೊರಗ್ ಬರ್ತೈತ್ರಿ. ಹಾ ಹಾ
ಮೊದಲೆಲ್ಲ ಹಿಂಗ್ ಇರ್ತೈತಿ ಅದ.
ಹಾ ಹಾ
ಮೊದಲು ಈ ಟೈಪ್ ಇರ್ತೈತಿ.
ಹಾ ಹಾ
ಆ ನಂತರ ಮೊದಲ ಈ ಟೈಪ್ ಇರ್ತೈತಿ.
ಹಾ ಹಾ ಹಾ. ಈಗ ಪ್ರತಿಯೊಂದ ಬಂದವ್ರಿ ಈಗೆಲ್ಲ.
ಹಾ, ಇವು ಇದು ಬಂದಿತ್ತು ನೋಡ್ರಿ, ಇದು ಬಂದಿದ್ ನೋಡ್ರಿ.
ಹಾ ಹಾ ಹಾ. ಒಯ್ದ್ರಲ್ಲ.
ಹಾ ಹಾ, ಸೇಮ್
ಹಾ ಹಾ. ಈ ಕಡೆ ಜರ ಬರ್ಲಿ, ಎಲ್ಲ ತೋರ್ಸನ್ರಿ ಈಗ. ಎಲ್ಲಾ ಸೇಮ್ ಅದಾವ್ರಿ.
ಎಲ್ಲಾ ಸೇಮ್ ಅದಾವ ಗಿಡ.
ಹಾ, ಸಾವಯವ ಮಾಡ್ರಿ ಬಿ ಎಲ್ಲಾ ಸೇಮ್ ಐತ್ರಿ. ಅಂದ್ರ ರೀ ಬಾಳಿ ಗಿಡಕ್ ರೀ ಸಾವಯವ ಮಾಡೋದ್ ಚಲೋ ಅಂದಂಗ್ರಿ ನೀವು ನಿಮ್ಮ ಲೆಕ್ಕಲೆ ರೀ.
ಏ ಬಾಳ ಬರೀ ರೋಗ ಬಾಳ ಕಡಿಮೆ ರೀ ಸಾವಯವ ಮಾಡಿದ್ರ.
ಹಾ ರೀ.
ರೀ.
ಹಾ ರೀ.
ರೋಗ ಒಟ್ಟ ಬರುದಿಲ್ರಿ.
ರೋಗ ಬರಂಗಿಲ್ಲ. ಹಾ ಹಾ.
ಹಾ, ನಮ್ಮ ಹಚ್ಚಿದಂದ್ರ ಒಟ್ಟ ಒಂದ್ಸಲ ಬೇ ಬೇವಿನ ರಸ ಅಟ್ಟ ಹೊಡೆದೇವ್ ನೋಡ್ರಿ ಅದಕ್ರಿ.
ಬೇವಿನ ರಸ ರೀ.
ಹ್ಮ್.
ಇಲ್ಲಿ ಮ್ಯಾಗ ಹೊಡೆದ್ರಿ ಬೇವಿನ ರಸ ರೀ.
ಹಾ, ಮ್ಯಾಗ ತಪ್ಪಲಕ್ರಿ ಜರ ಹುಳ ಆಗತೈತ್ರಿ.
ಹಾ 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 ಹಾ.
ಆ ಟೈಮ್ದಾಗ ಹೊಡೆದ ಅದ್ರ ಬಳಿಕ ನಮ್ಗೆ ಇದ್ರ ರೋಗ ಬಂದಿಲ್ಲ ಏನಿಲ್ಲ.
ಇದಕ್ಕ ವಿಶೇಷವಾಗಿ ಯಾವ ರೋಗ ಬರ್ತಾವ ಅನ್ನೋ ಮಾಹಿತಿ ಐತೇನ್ರಿ ನಿಮಗ್?
ಇಲ್ರಿ, ನಮಗ್ ಯಾವ್ದು ರೋಗ ಬಂದಿಲ್ರಿ. ಅದ ಕರ್ಪಾತಿ ಹಿಂಗ್ ಬರ್ತದೆ, ಹಿಂಗ್ ತಪ್ಪಲ ಹಿಂಗ್ ಒಣಗೋದ ಆತೈತಿರಲ್ರಿ.
ಹಾ ಹಾ ರೀ. ಹಾ, ಈ ಇದು ಒಂದೇ ರೋಗ ರೀ. ಹಾ ಹಾ
ಹಾ, ಇದೊಂದು ಸಣ್ಣಾಗಿರ್ತ ಅಷ್ಟ ಆಗೈತ್ರಿ ಅದ.
ಹಾ ಹಾ ಹಾ.
ಅದ್ರ ಬಳಿಕ ಏನ್ ಆಗಿಲ್ರಿ. ಅದ ಅವಾಗ ಕಂಟ್ರೋಲ್ ಆಯ್ತ್ರಿ ಈಗ.
ಕಂಟ್ರೋಲ್ ಐತ್ರಿ.
ಹ್ಮ್.
ಹಾ ಹಾ ಹಾ. ಈ ಪ್ಲಾಟ್ ಮಾತ್ರ ರೀ ಸಾವಯವ ಮಾಡೋದ್ರಿಂದ ಬಿ ಇದು ಅಗದಿ.
ಹಾ, ಸಾವಯವ ಮಾಡೋದನ್ನ ಬ್ಯಾರೆ ರೋಗಗಳು ಯಾವ ಬರುದಿಲ್ರಿ.
ಹಾ ಹಾ ಹಾ.
ಮತ್ತ
ಮತ್ ಈಗ ಸದ್ಯ ಈಗ ಇದು ಪ- ಈಗ ನಿಮ್ಗ ಅಂದ್ರ ನಿನ್ನ ನಿಮ್ಮ ಅನ್ಸಿದ ಮಟ್ಟಿಗೆ ರೀ ಇದು ಎರಡ್ ತೆ ಮೂರ್ ತಿಂಗಳಾಗಿನ ಫಲ ಕೊಡ್ತೈತ್ರಿ ಅದು.
ಹಾ. ಹಾ ಹಾ, ಇದು ದೀಪಾವಳಿ ಅಂದ್ರ ನಮ್ಮ ಎಲ್ಲ ಗಡ ಬರ್ತಾವ್ರಿ.
ಹಾ, ದೀಪಾವಳಿಗೆಲ್ಲ ಬರ್ತಾವ್ರಿ.
ದೀಪಾವಳಿ ಎಲ್ಲ ಗಡ ಬರ್ತಾವ.
ಹಾ ಹಾ.
ಹ್ಮ್.
ಮತ್ ಮಾರ್ಕೆಟ್ ಲೆವೆಲ್ ನೋಡ್ರಿ ಇದಕ್ಕ ಜಾಸ್ತಿ ಇರಲ್ಲ ರೇಟ್ ರೀ.
ಹ್ಮ್, ಜಾಸ್ತಿ ಐತ್ರಿ, ಜಾಸ್ತಿ ಜಾಸ್ತಿ.
ಹಾ ಹಾ
ನಾವು ಇದ್ರ ಸಲುವಾಗಿ ಜವಾರಿ ಆಕಳ ಮಾಡಿದೇವ್ರ.
ಹಾ ಹಾ ಹಾ. ಈಗ ಹೆಚ್ಚಂದ್ರ ಸಾವಯವ ಮಾಡ್ಬೇಕಾದ್ರೆ ಜವಾರಿ ಆಕಳ ಮುಖ್ಯ ಐತ್ರಿ ನೀವು.
ಆಕಳ ಒಂದ್ ಆಕಳ ಇತ್ತಂದ್ರ ನಡೀತೈತ್ರಿ.
ಹಾ ಹಾ.
ಅದ್ರ ಮ್ಯಾಗ ಎಲ್ಲಾ ನಡೀತೈತ್ರಿ ನಮಗೆಲ್ಲ ವಿಶೇಷ.
ಅದ್ರಿಂದ ಎಲ್ಲಾ ಸ್ಟಾಕ್ ಮಾಡಿ ಅದನ್ನ ಎಲ್ಲ ಬಿಡ್ತೀರಿ.
ಹಾ ಹಾ, ಅದನ್ನ ಎಲ್ಲ ನಾವು ಎಲ್ಲಾ ಗಂಜಲ ಸ್ಟಾಕ್ ಮಾಡಕ್ ಬೇರೆ ಮಾಡಿದ್ರಿ, ಎಲ್ಲ ಬೆಡ್ ಹಾಕ್ಯಾರ.
ಹಾ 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 ಹಾ.
ಅದ್ರ ಸ್ಟಾಕ್ ಮಾಡಿ ತಕ್ಕೊಂಡ ಜೀವಾಮೃತ ತಯಾರ್ ಮಾಡಿ.
ಈ ಜೀವಾಮೃತ ನೀವು ಮಾಡಿದಿರ, ಇದು ಎಷ್ಟ ಅಂದ್ರ ಈಗ ನಾವು ರೆಡಿ ಅದ್ ನೀವು ಮಾಡಿದ ಬಳಿಕ ಕಲ್ಚರ್ ರೀ ಎಷ್ಟ್ ದಿವ್ಸ ಬಿಡ್ತೀರ ಅದನ್ನ ಟೈಮಿಂಗ್ ಎಷ್ಟ್ ದಿವ್ಸ ತಗೋತೀರಿ?
ಹಾ. ನಾವ ಹದಿಮೂರ್ ದಿವ್ಸಕ್ಕೆ ಹೊಡಿತೀವ್ರಿ, ಹದಿಮೂರ್ ಹದ್ನಾಲ್ಕು ದಿವ್ಸಕ್ಕೆ ರೀ.
ಹಾ ಹಾ ಹಾ.
ಜೀವಾಮೃತ ಚಾಲೂ ಆದಂತಾರ್ರಿ.
ಹಾ ರೀ.
ಆ ಮಾಡಕ್ ಹಾಕಿದ್ದಂತಾರ್ರಿ ಹದಿಮೂರ್ ದಿವ್ಸಕ್ಕೆ.
ಹಾ ರೀ.
ಹನ್ನೆರಡು ಹದಿಮೂರ್ ಹದ್ನಾಲ್ಕು ದಿವ್ಸ ತಕ ಅದ್ರ ಚಲೋ ಇರ್ತೈತ್ರಿ ಕೊಟ್ರೆ.
ಹಾ ರೀ.
ಆ ಟೈಮ್ದಾಗ ನಾವ ಸ್ಪ್ರೇ ಬಿ ಮಾಡ್ತೇವ, ಬಡ್ಡಿಗೂ ಬಿಡ್ತೇವ್ರಿ ನಾವು.
ಸ್ಪ್ರೇ ಬಿ ಮಾಡ್ತೀರಿ, ಡ್ರಿಪ್ದಾಗ ಬಿಡ್ತೀರಿ. ಹಾ ಹಾ. ಇದು ಹಾ ಹಾ ಹಾ.
ಜಾಸ್ತಿ ಬಡ್ಡಿಗೆ ಬಳಸ್ತೇವ್ರಿ, ತಮ್ಗೆ ಇಲ್ಲ ರೀ. ಹಾ, ನಮ್ ಜನ ಐತ್ರಿ ಅದ.
ಇದು ರೈನ್ ಪೈಪ್ ಯೂಸ್ ಮಾಡಿದಿರ ಯಾವ್ದು ನಾರ್ಮಲ್ ರೀ?
ಇದು ಇದ್ರೆಲ್ಲ ರೇನ್ ಪೈಪ್ ಐತ್ರಿ.
ರೈನ ರೀ.
ಹಾ, ರೇನ್ ಪೈಪ್.
ಹಾ ಹಾ ಹಾ.
ಸರಿ.
ಇದ್ರಾಗ ಏನ್ ಅಂತರ್ ಬೆಳೆ ಏನ್ ಮಾಡಕ್ಕಲ್ಲ, ಏನ್ ನಡೆಯಂಗಿಲ್ಲನ್ರಿ?
ಇಲ್ಲಿ ಫಸ್ಟ್ ಮಾಡಿದ್ದೇವ್ರಿ, ಅದು ಕೊತ್ತಂಬರಿ ಮಾಡಿದ್ದೇವ್ರಿ.
ಹಾ ಹಾ
ಕೊತ್ತಂಬರಿ ಅಲ್ಲೇ ರೇಟ್ ಇಲ್ಲ ಅಂತ ನಮಗ ಮನಿಗೆ ಯೂಸ್ ಮಾಡ್ಕೊಂಡ ಅಲ್ಲೇ ಮುರಿದ್ ಹಾಕಿ ಬಿಟ್ಟೇವ್ರಿ ಅದನ್ನ.
ಹಾ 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 ಹಾ. ಇಂದ ಮಾಹಿತಿ ಪಡೆದು ನಾನು ಇನ್ನು ಮುಂದೆ ಇವರ ವಿಡಿಯೋಗಳನ್ನ ಹಾಕ್ತಾ ಇರ್ತೀನಿ. ಎಲ್ಲ ವಿಡಿಯೋಗಳನ್ನ ನೋಡಿ, ಹಾಗೆ ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ. ಇವ್ರ ವಿಡಿಯೋಗಳ ಹೊರೈಟಿ ಕಬ್ಬಿನ ಬಗ್ಗೆ ಮತ್ತಿಷ್ಟು ಬೇಕಾದರೆ ಯಾರಾದರೂ ಕಮೆಂಟ್ ಮಾಡಿ ತಿಳಿಸ್ಬೋದು. ನಾನು ಮತ್ತೆ ವಿಡಿಯೋಗಳನ್ನ ಮುಂದಿನ ವಿಡಿಯೋ ಇವ್ರದ್ದು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.